ಕರ್ನಾಟಕ ರಾಜ್ಯದ ದಕ್ಷಿಣ ಮೈದಾನ ಪ್ರದೇಶದಲ್ಲಿರುವ ತುಮಕೂರು ಜಿಲ್ಲೆ ಒಣಭೂಮಿ ಪ್ರದೇಶವಾಗಿದ್ದು ಕೃಷಿ ಪ್ರಧಾನ ಜಿಲ್ಲೆಯಾಗಿದೆ. ಈ ಪ್ರದೇಶದಲ್ಲಿ ವಾರ್ಷಿಕವಾಗಿ ಸುಮಾರು 750 ಮಿಲಿಮೀಟರ್ಗಿಂತ ಕಡಿಮೆ ಮಳೆ ಪಡೆಯುವ ಈ ಪ್ರದೇಶವನ್ನ ಒಣವಲಯ ARID zone ಎಂದು ಪರಿಗಣಿಸಲಾಗಿದೆ. ಹಾಗಾಗಿ ಬರಗಾಲಕ್ಕೆ ತುತ್ತಾಗುವ ಪ್ರದೇಶವೂ ಆಗಿದೆ. ಸಮಸ್ಯೆಗಳು ಏನೇ ಇದ್ದರೂ ಕೃಷಿಯಲ್ಲಿರುವ ಹಲವು ಸಮಸ್ಯೆ ಸವಾಲುಗಳನ್ನು ಎದುರಿಸಿ ಸಾಧನೆ ಮಾಡಿದ ಅನೇಕ ಮಂದಿಯನ್ನು ಜಿಲ್ಲೆ ಒಳಗೊಂಡಿದೆ. ಅಂತಹವರಲ್ಲಿ ಒಬ್ಬರು ಶ್ರೀ ಅಶೋಕ ಸಿ ಅವರು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯವರಾದ ಅಶೋಕ ಸಿ ಅವರು ತಮ್ಮ 2 ಎಕರೆ 5 ಗುಂಟೆ ಜಮೀನಿನಲ್ಲಿ ಕೈಗೊಂಡಿರುವ ಸಾವಯವ ಕೃಷಿಯ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ನಮ್ಮದು 2 ಎಕರೆ 5 ಕುಂಟೆ ಜಮೀನಿದೆ. ಸೊ ಈ ಜಮೀನಲ್ಲಿ ಅಡಿಕೆ, ತೆಂಗು, ಬಾಳೆ, ಕಾಳುಮೆಣಸು, ಕಾಫಿ ಮತ್ತು ವೀಳ್ಯದೆಲೆ ಸುಮಾರು ಒಂದು 15ರಿಂದ 20 ಹಣ್ಣಿನ ಗಿಡಗಳಿದ್ದಾವೆ. SLC ಮುಗಿದ ನಂತರ ಏನು ITI ಮಾಡ್ಕೊಂಡಿದ್ದಾದಮೇಲೆ ಕೃಷಿಗೆ ತುಂಬ ಏನು ಆಸಕ್ತಿ ಅನ್ನೋದು ಬಂತು. ಆಸಕ್ತಿ ಅನ್ನೋದು ಬಂದರ ತದನಂತರ ಏನು AG diploma ಮಾಡ್ಬೇಕಂತೇಳಿ ನಮ್ಮ ಅಣ್ಣವರು ತುಂಬ ನಿನಗೆ ಆ ಕೃಷಿಯಲ್ಲಿ ಆಸಕ್ತಿ ಇದೆ, AG diploma ಮಾಡು, GKVKಲಿ 1 ವರ್ಷದ ಒಂದು ಕೋರ್ಸ್ ಇದೆ. ಸೊ ತದನಂತರ ಅದು ನಮ್ಮ ಅಣ್ಣರ ಸಹಕಾರದಿಂದ ಅದು ಮುಗಿಸ್ಕೊ ಬಂದಿದ್ದಾದಮೇಲೆ ಸೊ ಇಲ್ಲಿ ಏನು ನಾವು ತುಂಬ ಹಾರ್ಟಿಕಲ್ಚರ್ ಕ್ರಾಪು ತುಂಬ ಹೆಚ್ಚಿನದಾಗಿ ಮಾಡಿದ್ದೀವಿ. ಸೊ ಅಗ್ರಿಕಲ್ಚರ್ ಸ್ವಲ್ಪ ಸ್ವಲ್ಪ ಇತ್ತು. ಸೊ ಆ ನಿಟ್ಟಿನಲ್ಲಿ ಮತ್ತೆ ನಮ್ಮ ಅಣ್ಣವರು ಏನು ಹೇಳಿದರು, ಏನು ತೋಟಗಾರಿಕಾ ತರಬೇತಿ ಅಂತ ಏನಿದೆ ಲಾಲ್ಬಾಗಲ್ಲಿ 10 ತಿಂಗಳದು, ಸೊ ಅದನ್ನು ಮುಗಿಸ್ಕೊ, ಕೃಷಿಯಲ್ಲಿ ತುಂಬ ಆಸಕ್ತಿ ಇದೆ ನಿನಗೆ, ಸೊ ಏನಾದರೂ ಒಂದು ಮಾಡೋದಾಗುತ್ತೆ ನೀನು ಇಲ್ಲೇ ವ್ಯವಸಾಯದಲ್ಲಿ ಅಂತ ಹೇಳಿಬಿಟ್ಟು ತುಂಬ ಸಾಥ್ ಕೊಟ್ಟಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಏನು ತೋಟಗಾರಿಕಾ ತರಬೇತಿ ಮುಗಿದ ನಂತರ ಇಲಾಖೆಯಾದಂತಹ KVK ಆಗಿರ್ಬೋದು, GKVK ಆಗಿರ್ಬೋದು, IIHR ಮತ್ತು ಏನು ತಾಲೂಕು ಮಟ್ಟದ ತೋಟಗಾರಿಕೆ ಇಲಾಖೆಗಳು ಮತ್ತು ಕೃಷಿ ಇಲಾಖೆಗಳು ತುಂಬ ಸಹಕಾರ ಮಾಡಿದ್ದಾರೆ. ನಮ್ಮದು 2 ಎಕರೆ 5 ಕುಂಟೆಯಲ್ಲಿ ಪೂರ್ತಿ ಸಾವಯವದಾಗಿರುತ್ತೆ. ಜೊತೆಗೆ ನಮ್ಮದು ಏನು 650 ಅಡಿಕೆ ಇದೆ. ಸೊ ಇದರಲ್ಲಿ 200 ಕಾಳುಮೆಣಸಿದೆ, 200 ವೀಳ್ಯದೆಲೆ ಇದೆ, ಏನು ಪ್ರಾಯೋಗಿಕವಾಗಿ ಒಂದು 20 ಕಾಫಿ ಇದೆ, ಸೊ ಒಂದು 20 ಏಲಕ್ಕಿ ಇದೆ, ಸೊ ಒಂದು 20 ಕೋಕೋ ಇದೆ. ಸೊ ಇವು ಏನು ಅಂತಂದರೆ ಸ್ವಲ್ಪ ಮಟ್ಟಿಗೆ ಬರುತ್ತೆ ಹೆಂಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀವಿ. ಸೊ ಇದ್ರ ಜೊತೆಲಿ ಒಂದು 60-65 ತೆಂಗು ಇದೆ, ಒಂದು 40ರಿಂದ 50 ನಿಂಬೆ ಇದೆ, ಸುಮಾರು 15ರಿಂದ 20 ಹಣ್ಣಿನ ಗಿಡಗಳಿದ್ದಾವೆ.
ಯಾವುದೇ ಕ್ಷೇತ್ರದಲ್ಲಿ ಯಶಸ್ವಿಯಾಗಬೇಕಾದರೆ ತರಬೇತಿ ಬಹಳ ಮುಖ್ಯ. ಅದರಲ್ಲೂ ತಜ್ಞರಿಂದ ದೊರೆತಂತಹ ವೈಜ್ಞಾನಿಕ ತರಬೇತಿ ನಮ್ಮ ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಯಶಸ್ಸು ತಂದುಕೊಡುತ್ತದೆ. ರೈತರಾದ ಅಶೋಕ ಸಿ ಅವರು ತಾವು ಪಡೆದುಕೊಂಡಂತ ತರಬೇತಿಗಳ ಬಗ್ಗೆ, ಅದರಿಂದಾದ ಪ್ರಯೋಜನದ ಬಗ್ಗೆ ಹೀಗೆ ಹೇಳುತ್ತಾರೆ.
ಸರ್, ಬೇಸಾಯ ಕ್ರಮಗಳು ನಾವು ಪೂರ್ತಿ ಸಾವಯವ ಮಾಡಿದ್ದೀವಿ. ನಮ್ಮ ತೋಟ ಏನಿದೆ ಪೂರ್ತಿ ಸಾವಯವ ಮಾಡಿದ್ದೀವಿ. ಸೊ ಇದರಲ್ಲಿ 1 by 1 layer ಮಾಡಿದ್ದೀವಿ ಸರ್. ಏನು ಮಲ್ಟಿ ಕ್ರಾಪು ಫಸ್ಟು ಅಡಿಕೆ ಮಾಡಿದ್ದೀವಿ. ಸೊ ಅಡಿಕೆ ಜೊತೆಗೆ ಕಾಳುಮೆಣಸು, ಕಾಳುಮೆಣಸು ಜೊತೆಗೆ ಕಾಫಿ, ಏಲಕ್ಕಿ, ಬಾಳೆ, ವೀಳ್ಯದೆಲೆ. ಸೊ ಇದು ಹಂತ ಹಂತವಾಗಿ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ ಅಂತ ಹೇಳಿದರೆ, ಈಗಿನ ನಮ್ಮ ರೈತರು ಏನು ಮಾಡ್ತಾರೆ ಅಂತಂದರೆ, ಒಂಟಿ ಬೆಳೆ ಅಂದರೆ ಏನು ಅಡಿಕೆ ನಂಬಿ ಹಾಳಾಗಬಾರ್ದಲ್ವ. ಈಗ ನಮ್ಮ ಈ ವರ್ಷ ಬೆಳೆ ಏನಾಗಿದೆ ಅಂತಂದರೆ 10 ಕ್ವಿಂಟಲ್ ಆಗುತ್ತೆ ಅನ್ನೋದು ಅಡಿಕೆ 6ರಿಂದ 7 ಕ್ವಿಂಟಲ್ ಆಗಿದೆ. ಸೊ ಆ ನಿರೀಕ್ಷೆ ಮತ್ತು ನಮ್ಮ ರೈತರ ಕಮಿಟ್ಮೆಂಟು ಏನಿದೆ, ಸೊ ಅದು ಸರಿದೂಗಬೇಕು. ಜೊತೆಗೆ 5 ವರ್ಷದ ತನಕ ಏನು ಅಡಿಕೆ ಏನು ಬೆಳೀತಾರೆ ರೈತರು, 5ನೇ ವರ್ಷದಲ್ಲಿ ಬೋರ್ ಏನಾದರೂ ಕೈ ಕೊಡ್ತು, ಇನ್ನಿತರ ಸಮಸ್ಯೆಗಳಾಯಿತು ಅಂತಂದರೆ ರೈತ ಆತ್ಮಹತ್ಯೆಗೆ ಈಡಾಗಬೇಕಾಗುತ್ತೆ, ಬಟ್ಟಿಗೆ ಸಾಲದ ಹೊರೆ ಜಾಸ್ತಿ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾನು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಫಸ್ಟು ಸಮಗ್ರ ಕೃಷಿ ಮಾಡಿರಿ. ಹಂತ ಹಂತವಾಗಿ ಏನು ಐದು ವರ್ಷದ ತನಕ ಏನು ಅಡಿಕೆ ಮಾಡ್ತೀರ, ಬೆಳೆಗೆ ಬರೋವರೆಗೂ ಬಾಳೆ ಮಾಡ್ಕೊಳ್ಳಿ ಅಥವಾ ತರಕಾರಿ ಬೆಳೆ ಮಾಡ್ಕೊಳ್ರಿ, ಇನ್ನಿತರೆ ಸೊಪ್ಪು ಮಾಡ್ಕೊಳ್ಳಿ, ಏನಾದರೂ ನಿಮಗೆ ಏನು ಅನಿಸುತ್ತೆ ಅದು ಆ ಅಡಿಕೆಗೆ ಅವಲಂಬಿತವಾಗಿ ಮ್ಯಾಚ್ ಆಗೋಂಥ ಬೆಳೆನ ನೀವು ಮಾಡ್ಕೊಳ್ರಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಸರ್, ಲೇಬರ್ ಮ್ಯಾನೇಜ್ಮೆಂಟು ನಾವೇನು ಪೂರ್ತಿ ಸಾವಯವ ಮಾಡಿದ್ದೀವಿ. ಮತ್ತು ಏನು ಉಳುಮೆ ಇಲ್ಲದ ಬೇಸಾಯ ಅಂತ ಹೇಳ್ತಾರೆ ಇದಕ್ಕೆ. ಉಳುಮೆ ಇಲ್ಲದ ಬೇಸಾಯ ಅಂತ ಹೇಳಿದ್ರೆ ಗೇಮೇ ಮಾಡಲ್ಲ, ಟ್ರ್ಯಾಕ್ಟರ್ ಅಥವಾ ಟಿಲ್ಲರ್ ಆಗಲಿ, ದನಿನಾಗಲಿ ಅಥವಾ ಕೆತ್ತದಾಗಲಿ ಏನೂ ಮಾಡೋದಿಲ್ಲ ಸರ್. ಶೂನ್ಯ ಬೇಸಾಯ ಅಂತ ಹೇಳ್ತಾರೆ ಅದಕ್ಕೆ, ಜೀರೋ ಕಲ್ಟಿವೇಷನ್. ಜೊತೆಗೆ ನಾವು ಮಲ್ಚಿಂಗ್ ಮಾಡ್ತೀವಿ, ಏನು ಬಿದ್ದಿದ್ದ ಕಸ ಅಲ್ಲೇ ಬೀಳೋದ್ರಿಂದ ಏನು ಸ್ವಲ್ಪ ಹುಲ್ಲು ಕಡಿಮೆ, ಏನು ಹುಲ್ಲು ಕಡಿಮೆ ಆಗುತ್ತೆ ಸರ್. ಮಣ್ಣಿನ ಪೋಷಕಾಂಶಗಳಂತಂದರೆ ನಾವು ಪೂರ್ತಿ ಸಾವಯವ ಮಾಡೋದ್ರಿಂದ ಉತ್ತಮ ಪೋಷಕಾಂಶಗಳು ಲಭಿಸ್ತವೆ. ಮತ್ತು ಜೀವಾಣುಗಳು ಎರೆಹುಳುಗಳು ಯಾವುದೇ ರೀತಿ ಹಾನಿಯಾಗಲ್ಲ, ಸ್ವಲ್ಪ ಉತ್ಪತ್ತಿ ಆಗುತ್ತೆ ಸರ್ ನಾವು ಏನು ಜೀರೋ ಕಲ್ಟಿವೇಷನ್ ಮಾಡೋದ್ರಿಂದ. ಸರ್, ವಾಟರ್ ಮ್ಯಾನೇಜ್ಮೆಂಟು ನಾವೆಲ್ಲ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದೀವಿ ಸರ್. ಸೊ ಮುಂದಿನ ದಿನಮಾನಗಳಲ್ಲಿ ಏನು ಕಸ ಕಡ್ಡಿ ನಾವು ಜೀರೋ ಕಲ್ಟಿವೇಷನ್ ಮಾಡೋದ್ರಿಂದ ಕಸ ಕಡ್ಡಿ ಏನು ಕೊಳೆಯೋ ಥರ ಪ್ಲಾನ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಇದಕ್ಕೆ ಸ್ಪ್ರಿಂಕ್ಲರ್ ಅಳವಡಿಸೋಣ ಅಂತ ಅಂದ್ಕೊಂಡಿದ್ದೀವಿ ಸರ್. ಇನ್ಕಮ್ ಯಾವ ರೀತಿ ಜನರೇಟ್ ಮಾಡ್ಕೋಬೇಕು ಅಂತ ಹೇಳಿದರೆ, ಫಸ್ಟ್ ನಾವು ಹೆಂಗೆ ಕೃಷಿ ಮಾಡ್ತೀವಿ, ನಮ್ಮದು ಏನು ಅಡಿಕೆ ಮತ್ತು ಏನು ಬಾಳೆ ನೀವು ಅಥವಾ ಹೈನುಗಾರಿಕೆ ಮಗದೊಂದು ಮತ್ತೊಂದು ಏನಿದೆ, ಸೊ ಇದರಲ್ಲಿ ನಮ್ಮದು ಮೇಜರ್ ಬಂದು ಅಡಿಕೆ ಮತ್ತು ತೆಂಗು ಇದೆ ಸರ್. ಅಡಿಕೆ ಇದೆ, ತೆಂಗು ಇದೆ, ಮತ್ತು ಬಾಳೆ, ವೀಳ್ಯದೆಲೆ ಮತ್ತು ಹೈನುಗಾರಿಕೆ ಮತ್ತು ಏನು ಇನ್ನಿತರ ಕೃಷಿ ಬೆಳೆಗಳಿಂದ ಹುಣಸೆ ಇದೆ. ಈ ಥರದನ್ನು ನಾವು ಫಸ್ಟ್ ಖರ್ಚಿಗೆ ಬಳಸ್ಕೊಳ್ತೀವಿ. ಖರ್ಚಿಗೆ ಬಳಸಿದ ನಂತರ ಏನು ಈ ಅಡಿಕೆ ಅಂತ ಬರುತ್ತೆ ಒಂದು ವರ್ಷದ್ದು. ಸೊ ಇದು ನಮ್ಮ ಮುಂದಿನ ಏನಾದರೂ ಜೀವನಕ್ಕೋ ಅಥವಾ ಏನೋ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರ್ಸೋಕ್ಕೆ ಬಳಸ್ಕೊಳ್ತೀವಿ ಸರ್. ಕೆಲವೊಂದು ಟೈಮಲ್ಲಿ ಅದನ್ನು ಸ್ವಲ್ಪ ನಾವು ನಿರೀಕ್ಷೆ ಮಾಡಿದಷ್ಟು ಬರೋದಕ್ಕಾಗಲ್ಲ. ಅದು ಹೇಳಿರಿ ಎಕ್ಸಾಂಪಲ್ ಕೊಟ್ಟೆ ನಾನು ಆಗಲೇ, 10 ಕ್ವಿಂಟಲ್ ಅಡಿಕೆ ಅಂತ ಏನು ನಾವು ರೈತರು ನಿರೀಕ್ಷೆ ಮಾಡಿದ್ವಿ, 4ರಿಂದ 5, 6, 7 ಕ್ವಿಂಟಲ್ವರೆಗೂ ಬಂದಿದೆ. ಆ ನಿರೀಕ್ಷೆ ಹುಸಿ ಆಗಬಾರ್ದು ಅಂತೇಳಿ ನಾವು ರೈತರು ಇವತ್ತು ಮಲ್ಟಿ ಕ್ರಾಪ್ ಮಾಡ್ಕೊಂಡು ಸಮಗ್ರ ಕೃಷಿ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ ಸರ್. ನಾವು 2 ಎಕರೆಯಲ್ಲಿ ಅಂತಂದರೆ 3ರಿಂದ 4 ಲಕ್ಷ ಒಂದು ಎಕರೆಗೆ ಬರುತ್ತೆ ನಮ್ಮದು. ಸೊ ಟೋಟಲಿ 8ರಿಂದ ನಾವು ಹೈನುಗಾರಿಕೆ ಇನ್ನಿತರೆಲ್ಲ ಸೇರ್ಕೊಂಡು 8ರಿಂದ 10 ಲಕ್ಷ ಮಾಡ್ತೀವಿ ಸರ್. ಖರ್ಚೆಲ್ಲ ಹೋಗ್ತಾ ಒಂದು 1.5ರಿಂದ 2 ಲಕ್ಷ ಖರ್ಚೆ ಬರುತ್ತೆ ನಮಗೆ. 8 ಲಕ್ಷ ಉಳಿಸ್ಬೋದು ವರ್ಷಕ್ಕೆ ಸರ್. ಈ ದಿನಮಾನಗಳಲ್ಲಿ ಯುವ ರೈತರಿಗೆ ಏನು ಹೇಳ್ಬೇಕಂತ ಹೇಳ್ತೀನಿ ಅಂದರೆ, ಸುಮಾರು ವ್ಯವಸಾಯ ಅಂತಂದರೆ ಈಗಿನ ಜನ್ರೇಷನ್ನು ಮೂಗು ಮುರಿತಾರೆ. ಏನಪ್ಪ ಬಿಸಿಲಲ್ಲಿ ಮಾಡಬೇಕು, ಅಯ್ಯೋ ಬೆಳಗ್ಗೆ ಎದ್ದೇಳಬೇಕು, ಫ್ರೆಂಡ್ಸ್ ಜೊತೆ ತಿರ್ಗೋದಕ್ಕಾಗಲ್ಲ, ಅದು ಇದು ಸುಮಾರು ಹೇಳ್ತಿರ್ತಾರೆ. ಸೊ ಯಾರ ಕೈಯಾಗ ನಾವು ಹೋಗಿ ಸಂಬಳ ತಗೊಂಡು ಕೆಲಸ ಮಾಡೋದಕ್ಕಿಂತ ನಮ್ಮ ತೋಟದಲ್ಲೇ ಏನು ಈ ಖುಷಿ ವಿಚಾರ ನಮ್ಮ ಸ್ನೇಹಿತರು ಬರ್ಬೋದು ಅಥವಾ ನಮ್ಮ ರಿಲೇಟಿವ್ಸು ಸಂಬಂಧಿಕರು ಬರ್ಬೋದು. ಸೊ ಈ ನಿಟ್ಟಿನಲ್ಲಿ ಇಲ್ಲೊಂದು ನಾವೇ ಆದಾಯ ಬರೋಂಥದ್ದು ಒಂದು ವೃದ್ಧಿ ಮಾಡ್ಕೊಂಡು ಈ ಸಂತೋಷದ ಕ್ಷಣಗಳನ್ನ ಹಂಚ್ಕೋಬೋದು ಅಂತ ನಾನು ಕೇಳ್ತೀನಿ ಸರ್.
ಯಶಸ್ವಿ ಕೃಷಿಯನ್ನ ಗುರುತಿಸಿರುವ ಹಲವು ಸಂಸ್ಥೆಗಳು ಅಶೋಕ ಸಿ ಅವರಿಗೆ ಮತ್ತು ಇವರಂತೆಯೇ ಯಶಸ್ವಿ ಕೃಷಿಯಲ್ಲಿ ಕೈಜೋಡಿಸಿರುವ ಇವರ ತಂದೆಯವರಿಗೆ ಹಲವು ಕೃಷಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿ ಉತ್ತೇಜಿಸಿವೆ. ಅಶೋಕ ಸಿ ಅವರ ಸಮಗ್ರ ಕೃಷಿಯ ಬಗ್ಗೆ, ಕಡಿಮೆ ಕೃಷಿ ಭೂಮಿಯಲ್ಲೂ ಸಹ ಹೆಚ್ಚು ಹೆಚ್ಚು ಲಾಭವನ್ನು ಗಳಿಸುತ್ತಿರುವುದರ ಬಗ್ಗೆ ತುಮಕೂರು ಜಿಲ್ಲೆ ಹಿರೇಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರದ ವಿಷಯ ತಜ್ಞರಾದ ಡಾಕ್ಟರ್ ಸೋಮಶೇಖರ್ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಾರೆ.
ಸೊ ಇತ್ತೀಚಿನ ದಿನಗಳಲ್ಲಿ ಈ ಒಂದು ತೋಟಗಾರಿಕಾ ಬೆಳೆಗಳು ಅಂದರೆ ಪ್ಲಾಂಟೇಶನ್ ಕ್ರಾಪ್ಸ್ ಬಗ್ಗೆಯೂ ಕೂಡ ಸಾಕಷ್ಟು ಹೊಸ ಹೊಸ ಆವಿಷ್ಕಾರಗಳು ನಾವು ನೋಡ್ತಾ ಇದ್ದೀವಿ. ಸೊ ತುಮಕೂರು ಜಿಲ್ಲೆಯಲ್ಲಿ ಅಡಿಕೆ, ತೆಂಗು ಒಂದು ಪ್ರಮುಖವಾದಂಥ ಬೆಳೆಗಳು. ಸೊ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ ತುಮಕೂರು ಜಿಲ್ಲೆಯಲ್ಲಿ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅಡಿಕೆ ಏನಾದರೂ ತೊಂದರೆ ಆದರೆ ಹೆಚ್ಚುವರಿ ಆದಾಯಕ್ಕಾಗಿ ನಾವು ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೃಷಿ ವಿಜ್ಞಾನ ಕೇಂದ್ರ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಇಲ್ಲಿ ಏನಂತಂದರೆ ಅಡಿಕೆಗೆ ಈ ಕಾಳು ಮೆಣಸು ಪ್ಲಾಂಟೇಶನ್ ಕ್ರಾಪ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ನಾವು ಹಾಕ್ಕೊಂಡಿದ್ದೆವು. ಸೊ ಅದೇ ರೀತಿಯಾಗಿ ಇಲ್ಲಿ ನಾವು ಮಲ್ಟಿ ಸ್ಟೋರೇಡ್ ಕ್ರಾಪಿಂಗ್ ಅಂತ ಹೇಳ್ತೀವಿ ನಾವು. ಸೊ ಅಂದರೆ ಈ ನೈಸರ್ಗಿಕ ಸಂಪತ್ತು ಅಂದರೆ ಗಾಳಿ, ಬೆಳಕು, ಸೊ ಈ ಬೇರೆ ಬೇರೆ ಹಂತಗಳಲ್ಲಿ ಇರ್ತಕ್ಕಂಥದ್ದು ನಾವು ಹಾರ್ವೆಸ್ಟ್ ಮಾಡೋದು ಅಥವಾ ಉಪಯೋಗ ಮಾಡ್ಕೊಳ್ಳುವಂಥದ್ದು. ಸೊ ಅಂಥ ಒಂದು ಕಾರ್ಯಕ್ರಮವನ್ನು ಈಗ ನಾವು ತುಮಕೂರು ಜಿಲ್ಲೆಯಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಸೊ ಅದೇ ಒಂದು ಕಾರ್ಯಕ್ರಮದ ಅಂಗವಾಗಿ ಈಗ ಅಶೋಕ್ ಅನ್ನೋರ ಒಂದು ಈ ಒಂದು ಕ್ಷೇತ್ರದಲ್ಲಿ ಸೊ ಇಲ್ಲಿ ಈ ಒಂದು ಬಾಳೆ ಮತ್ತು ಇದು ಏನು ಕಾಳುಮೆಣಸು ಹೊಸ ಬೆಳೆ ಆಗಿರೋದ್ರಿಂದ ಅವರಿಗೆ ಬೇಕಾದಂಥ ತಳಿಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಮತ್ತು ಯಾವ ರೀತಿ ಅವರು ನಾಟಿ ಮಾಡಬೇಕು, ಮತ್ತು ಬೆಳೆಗಳನ್ನು ಯಾವ ರೀತಿ ಅವರು ಈ ಒಂದು ಕೀಟಗಳು ಮತ್ತು ರೋಗಗಳಿಂದ ಸಂರಕ್ಷಣೆ ಮಾಡಿಕೊಳ್ಬೇಕು, ಮತ್ತು ಹೆಚ್ಚಿನ ಒಂದು ಲಾಭವನ್ನು ಗಳಿಸ್ಕೊಡ್ಲಿಕ್ಕೆ ಅವರಿಗೆ ತಾಂತ್ರಿಕ ಸಹಾಯವನ್ನು ಯಾವ ಥರ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಸೊ ಅದೇ ರೀತಿಯಾಗಿ ಈಗ FPOಗಳ ಮುಖಾಂತರ ಒಂದು ಇಂಟ್ರೆಸ್ಟ್ ಇರ್ತಕ್ಕಂಥ ರೈತರಿಗೆ ಅವರಿಗೆ ಒಂದು ಗ್ರೂಪ್ ಆ್ಯಕ್ಟಿವಿಟೀಸ್ ಅಥವಾ ತಾಂತ್ರಿಕ ತರಬೇತಿಗಳನ್ನು ಈ ಒಂದು ಕ್ಷೇತ್ರದಲ್ಲೇ ಕೂಡ, ಅಂದರೆ ಆಫ್ ಕ್ಯಾಂಪಸ್ ತರಬೇತಿ ಕಾರ್ಯಕ್ರಮ ಅಂತ ಹೇಳ್ತೀವಿ. ಸೊ ಅದನ್ನು ನಾವು ಮಾಡಿಕೊಂಡು ಈ ಒಂದು ಬೀಜಗಳನ್ನು ಅಥವಾ ಏನು ಸಸಿಗಳನ್ನು ಇವರಿಗೆ ರೈತರಿಗೆ ಪೂರೈಸಿ ನಾವು ಈ ಒಂದು ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ. ಈ ಇತ್ತೀಚಿನ ದಿನಗಳಲ್ಲಿ ಈಗ ಕೃಷಿ ಅಂತಂದರೆ ಒಂದು ವ್ಯಾಪಾರ ಥರ ನಾವು ನೋಡಬೇಕಾಗುತ್ತೆ. ಯಾಕಂದ್ರೆ ಮುಂಚೆ ಎಲ್ಲ ಬೇರೆ ಥರ ಇತ್ತು. ಸೊ ಈಗ ಒಂದು ಉದ್ಯಮೆಯನ್ನಾಗಿ ನಾವು ಮಾಡಿಕೊಂಡ್ರೆ ರೈತರು ಒಂದು ಲಾಭವನ್ನು ಗಳಿಸಲಿಕ್ಕೆ ಸಹ ಸಾಧ್ಯ ಇದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಕೃಷಿಯನ್ನು ನಾವು ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಾವು ಕೃಷಿ ಮಾಡಿದ್ರೆ ಒಂದು ಲಾಭದಾಯಕವಾಗಿ ಮತ್ತು ಸುಸ್ಥಿರವಾಗಿ ಈ ರೈತರು ತಮ್ಮ ಒಂದು ಆದಾಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಹಾಯ ಆಗುತ್ತೆ ಅನ್ನೋದು ಒಂದು ಕೃಷಿ ವಿಜ್ಞಾನ ಕೇಂದ್ರದ ಒಂದು ಆಶಯ ಆಗಿರುತ್ತೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ರೈತರಿಗೆ ಸಮಗ್ರವಾಗಿ ಒಂದು ಕೃಷಿ ಬೆಳೆಗಳ ಬಗ್ಗೆ ಮತ್ತು ಕೃಷಿಗೆ ಪೂರಕವಾದಂಥ ಚಟುವಟಿಕೆಗಳನ್ನು ಪ್ರೋತ್ಸಾಹ ಮಾಡಲಿಕ್ಕೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ತರಬೇತಿ ಕಾರ್ಯಕ್ರಮಗಳು ಮತ್ತು ಅವರಿಗೆ ಬೇಕಾದಂಥ ಒಂದು ತಾಂತ್ರಿಕ ಮಾಹಿತಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಈಗ ಈ ಅದರ ಒಂದು ಕಾರ್ಯಕ್ರಮದ ಅಂಗವಾಗಿ ಇವರು ನಮ್ಮ ಅಶೋಕ ಅನ್ನುವಂಥ ರೈತರು ಅವರು ಈ ಡೈರಿ ಫಾರ್ಮಿಂಗ್ ಮಾಡಿದ್ದಾರೆ, ಮತ್ತು ಅದೇ ರೀತಿಯಾಗಿ ಜೇನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಮತ್ತು ತರಕಾರಿ ಬೆಳೆಗಳನ್ನು ಅವ್ರ ಮನೆಗೆ ಬೇಕಾದಂಥ ನ್ಯೂಟ್ರಿಷನನ್ನು ಪೂರೈಕೆ ಮಾಡ್ಕೊಳ್ಳೋಕ್ಕೆ ತರಕಾರಿ ಬೆಳೆಗಳನ್ನು ಅವರು ಬೆಳೀತಾ ಇದ್ದಾರೆ. ಅದಲ್ಲದೆ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ಅವರು ಈ ಒಂದು 2 ಎಕರೆ ಒಂದು ಪ್ರದೇಶದಲ್ಲಿ ಬೇರೆ ಬೇರೆ ವಿವಿಧ ಬೆಳೆಗಳನ್ನು ವಿವಿಧ ಹಂತಗಳಲ್ಲಿ ಅವರು ಬೆಳೆಸಿ ಒಂದು ಎಕರೆಗೆ ಸಾಮಾನ್ಯವಾಗಿ ಏನಿಲ್ಲ ಅಂತಂದರೂ ಅವರು 3ರಿಂದ 4 ಲಕ್ಷ ರೂಪಾಯಿ ಆದಾಯವನ್ನು ಒಂದು ತಗೊಳ್ಳೋಕ್ಕೆ ಸಹಾಯ ಆಗ್ತಾ ಇದೆ.
ಜಾನುವಾರುಗಳು ಕೃಷಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾ ರೈತರ ಆರ್ಥಿಕತೆಗೆ ಪ್ರಮುಖ ಕೊಡುಗೆಯನ್ನು ನೀಡಿವೆ. ಅದರಲ್ಲೂ ರಾಸುಗಳು ರೈತರ ಜೀವನೋಪಾಯದ ಒಂದು ಪ್ರಮುಖ ಮಾರ್ಗವೇ ಆಗಿಬಿಟ್ಟಿದೆ. ಈ ಜಾನುವಾರುಗಳ ಆರೋಗ್ಯ ಪಾಲನೆ ಬಹಳ ಮುಖ್ಯವಾಗುತ್ತದೆ. ರಾಸುಗಳನ್ನು ಬಾಧಿಸುವ ರೋಗಗಳಲ್ಲಿ ಕಾಲುಬಾಯಿ ರೋಗ ಪ್ರಮುಖವಾದದ್ದು. ರಾಸುಗಳು ಮೇವಾಡಿಸುವುದನ್ನ, ಅವುಗಳ ದಿನಚರಿಯಲ್ಲಾಗುವ ಬದಲಾವಣೆಗಳನ್ನು ರೈತರು ಸೂಕ್ಷ್ಮವಾಗಿ ಗಮನಿಸುತ್ತಾ ತಜ್ಞರ ಸಲಹೆ ಸೂಚನೆಗಳನ್ನು ಪಾಲಿಸಬೇಕಾಗುತ್ತದೆ. ಜಾನುವಾರುಗಳಲ್ಲಿ ಕಂಡುಬರುವ ಕಾಲುಬಾಯಿ ರೋಗದ ಲಕ್ಷಣ, ನಿಯಂತ್ರಣ, ನಿರ್ವಹಣೆ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಡಲಿದ್ದಾರೆ ಬೆಂಗಳೂರಿನ ಪಶುಸಂಗೋಪನಾ ಇಲಾಖೆಯ ನಿರ್ದೇಶಕರಾದ ಮಂಜುನಾಥ ಪಾಳೆಗಾರ ಅವರು.
ರೈತ ಬಾಂಧವರೇ, ನಾವು ಈಗಾಗಲೇ ನಮ್ಮ ಜಾನುವಾರುಗಳಿಗೆ ಬರ್ತಕ್ಕಂಥ ಒಂದು ಮಾರಣಾಂತಿಕ ರೋಗ ಕಾಲುಬಾಯಿ ರೋಗಕ್ಕೆ ಲಸಿಕೆಯನ್ನು ಹಾಕೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿದ್ದರಿಂದ ಐದು ರೌಂಡ್ಸ್ ನಾವು ಮಾಡಿ ಮುಗಿಸಿದ್ದೀವಿ. 6ನೇ ರೌಂಡು ಕೂಡ ನಾವು ನಡೀತಾ ಇದೆ. 6ನೇ ರೌಂಡಲ್ಲಿ ಎಲ್ಲ ಗ್ರಾಮಗಳಿಗೆ, ಮನೆಗಳಿಗೆ ತರಲಿ ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರಾಗಲಿ, ನಮ್ಮ ಪಶುವೈದ್ಯಕೀಯ ಪರೀಕ್ಷಕರಾಗಲಿ, ನಮ್ಮ ಪಶುವೈದ್ಯರಾಗಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಬಂದಾಗ ನೀವು ನಿಮ್ಮಲ್ಲಿರತಕ್ಕಂಥ ಎಲ್ಲ ಜಾನುವಾರುಗಳಿಗೂ ಈ ಕಾಲುಬಾಯಿ ಜ್ವರ ಲಸಿಕೆಯನ್ನು ಹಾಕಿಸ್ಕೋಬೇಕಾಗತ್ತೆ. ಯಾಕಂದರೆ ಈ ಕಾಲುಬಾಯಿ ರೋಗ ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ಮತ್ತು ಒಂದು ಊರಿಂದ ಮತ್ತೊಂದು ಊರಿಗೆ ಹರಡುವಂಥ ಒಂದು ರೋಗವಾಗಿದೆ. ಇದು ಒಂದು ವೈರಸ್ ರೋಗದಿಂದ ಅಥವಾ ವಿಷಾಣು ರೋಗದಿಂದ ಬರತಕ್ಕಂಥ ಒಂದು ಕಾಯಿಲೆ ಆಗಿದೆ. ಇದರಲ್ಲಿ ಏನಂತಂದರೆ ರೋಗ ಬಂದಾಗ ಜಾನುವಾರುಗಳು ಸಾಯೋದು ಸಂಖ್ಯೆ ಕಡಿಮೆ ಇರುತ್ತೆ. ಆದರೆ ಅವುಗಳಲ್ಲಿ ಉತ್ಪಾದನೆಗಂತ ಹಾಲಾಗಲಿ, ಆಮೇಲೆ ಮತ್ತೆ ಅವುಗಳ ಕೆಲಸ ಮಾಡೋ ಶಕ್ತಿ ಆಗಲಿ ಭಾಳ ಕಡಿಮೆ ಆಗಿಬಿಡುತ್ತೆ. ಹೀಗಾಗಿ ರೈತರಿಗೆ ಭಾಳಷ್ಟು ಎಕನಾಮಿಕ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಈ ಕಾಲುಬಾಯಿ ರೋಗ ಸಾಮಾನ್ಯವಾಗಿ ಬಂದಾಗ ರಾಸುಗಳಲ್ಲಿ ಬಾಯಲ್ಲೆಲ್ಲ ಹುಣ್ಣುಗಳಾಗ್ತವು, ಆಮೇಲೆ ಕಾಲುಗಳ ಗೊರ್ಸುಗಳಲ್ಲಿ ಗಾಯಗಳಾಗ್ತವು. ಈಗ ಅವಾಗ ಆ ಟೈಮ್ನಲ್ಲಿ ಹಸುಗಳಿಗೆ ಮೇಲಿಕ್ಕೆ ಏನು ತಿನ್ನೋಕ್ಕಾಗೋದಿಲ್ಲ. ಆವಾಗ ನಾವು ಸ್ಮೂತಾಗಿರುವಂಥ ಮೆತ್ತಗೆ ಇರತಕ್ಕಂಥ ಮೇವಾಗಲಿ ಅಥವಾ ಬಾಳೆಹಣ್ಣು ಸಿಪ್ಪಿ ಆಗಲಿ ಅಥವಾ ಹೂರಣ ಆಗಲಿ ಇದನ್ನು ಕೊಡಬೇಕಾಗತ್ತೆ. ಅದನ್ನು ಬಾಯಲ್ಲಿಟ್ಟು ತಿನ್ನಿಸ್ಬೇಕಾಗತ್ತೆ, ಗಂಜಿ ಕುಡಿಸ್ಬೇಕಾಗತ್ತೆ. ಈ ರೀತಿಯಾಗಿ ನಾವು ರಾಸುಗಳನ್ನು ಆರೈಕೆ ಮಾಡಬೇಕಾಗತ್ತೆ. ಆಮೇಲೆ ಈ ಯಾವುದಾದ್ರೂ ಕಾಲುಬಾಯಿ ರೋಗ ಬಂದಂಥ ಹಸು ನಿಮ್ಮ ಮನೆಯಲ್ಲಿರಲಿ, ಪಕ್ಕದ ಮನೆಯಲ್ಲಿರಲಿ, ಯಾವುದೇ ಇದ್ದಾಗ ಅದು ಮನೆಯಲ್ಲಿ ಎಲ್ಲಿ ಕಟ್ತೀರಿ ಆ ರಾಸುಗಳ ಸುತ್ತಮುತ್ತಲು ನೀವೆಲ್ಲ ಏನಂತ ದ್ರಾವಣ ಸಿಂಪಡಿಸ್ಬೇಕಾಗತ್ತೆ. ಅದು ಸೋಡಿಯಂ ಬೈಕಾರ್ಬೊನೇಟ್ ಇರ್ಬೋದು ಅಥವಾ ಸೋಡಿಯಂ ಹೈಪೋಕ್ಲೋರೈಡ್ ಅಂದರೆ ಬ್ಲೀಚಿಂಗ್ ಪೌಡ್ರು, ಇವೆಲ್ಲ ದ್ರಾವಣವನ್ನು ಕಡ್ಡಾಯವಾಗಿ ಸಿಂಪಡಿಸಿ ನೊಣ ಕುಂಡ್ರದಂಗೆ ಮತ್ತು ಆ ರೋಗ ಮತ್ತೊಂದು ಕಡೆ ಸ್ಪ್ರೆಡ್ ಆಗಲಾರ್ದಂಗೆ ಮಾಡಬೇಕಾಗತ್ತೆ. ಆಮೇಲೆ ಯಾವುದಾದ್ರೂ ರೋಗ ಬಂದಂಥ ಹಸು ಅಥವಾ ಜಾನುವಾರಾಗಲಿ ಆ ತಿಂದಂಥ ಮೇವನ್ನು ಮತ್ತೆ ನೀವು ಆರೋಗ್ಯವಂತ ರಾಸುಗಳಿಗಾಗಲಿ ಅಥವಾ ಮತ್ತೊಂದು ರಾಸುವಿನ ಮನೆಗಾಗಲಿ ಅದನ್ನು ಸಾಗಾಣಿಕೆ ಮಾಡಬಾರ್ದು. ಯಾಕಂದರೆ ಈ ರೋಗ ಬಂದಾಗ ಏನಾಗುತ್ತೆ, ಈ ರೋಗ ಒಂದು ಹಸುವಿನಿಂದ ಮತ್ತೊಂದು ಹಸುವಿಗೆ ನೀರು, ಆಹಾರ ಮತ್ತು ಗಾಳಿ ಮುಖಾಂತರ ಬರುತ್ತೆ. ಈಗ ಏನಾದರೂ ಅದು ಯಾರ್ದಾರು ರೋಗ ಬಂದಂಥ ಜಾನುವಾರು ಇದ್ದಂಥ ಮನೆಯಲ್ಲಿ ಒಂದು ನೀವೇ ಹೋಗ್ಬೋದು ಅಥವಾ ನಿಮ್ಮ ವೆಹಿಕಲ್ಲೇ ಹೋಗ್ಬೋದು. ಅದೇನಾಗುತ್ತೆ, ನಿಮ್ಮ ಮೈ ಮೇಲೆ ಮತ್ತು ನಿಮ್ಮ ವೆಹಿಕಲ್ ಮೇಲೆ ಅಂಟ್ಕೊಂಡು ಬರುತ್ತೆ. ಮನುಷ್ಯನಿಗೆ ಇದರಿಂದ ಏನೂ ತೊಂದರೆ ಇಲ್ಲ, ಅಪಾಯ ಇಲ್ಲ. ಆದರೆ ನೀವೇನಾಗುತ್ತೀರ ಅಂದರೆ ನೀವು ಈ ರೋಗಾಣುವನ್ನು ಸಾಗಣೆ ಮಾಡಲಿಕ್ಕೆ ವಾಹಕಗಳಾಗಿ ಕೆಲಸ ಮಾಡ್ತೀರಾ. ಆ ರೋಗಾಣು ಮತ್ತು ಅವ್ರ ಮನೆಗೆ ಹೋಗಿ ಅವರಲ್ಲೇ ಚೆನ್ನಾಗಿರುವಂಥ ಹಸುಗಳಲ್ಲೂ ಕೂಡ ಇದು ರೋಗ ತಲುಪಲಿಕ್ಕೆ ಸಾಧ್ಯ ಇದೆ. ಈ ರೋಗ ಬಂದಂಥ ಜಾನುವಾರುಗಳನ್ನು ಸಾಮಾನ್ಯವಾಗಿ ಅದು ರೋಗ ವಾಸಿಯಾಗುವವರೆಗೂ ಒಂದೇ ಕಡೆ ಕಟ್ಟಿಡಬೇಕು. ಮತ್ತು ಯಾವುದೇ ಮಾರ್ಕೆಟ್ಗೆ ಮಾರಾಟ ಮಾಡೋದಾಗಲಿ ಅಥವಾ ಮಾರಾಟ ಮಾಡೋ ಹೊತ್ನಾಗ ಇಂಥ ರೋಗ ಬಂದಂಥ ಹಸುಗಳಿದ್ರೆ, ಹೋರಿಗಳಿದ್ರೆ ಅವನೊಂದು ಸ್ವಲ್ಪ ಹುಷಾರಿಂದ ಪರೀಕ್ಷೆ ಮಾಡಿ ತರಬೇಕು. ತಂದಂತರ ನೀವೇನು ಮಾಡಬೇಕು ಅಂದ್ರೆ ಸಡನ್ನಾಗಿ ಹೊಸ ದನಗಳನ್ನು ಅಥವಾ ಜಾನುವಾರುಗಳನ್ನು ಖರೀದಿ ಮಾಡ್ಕೊಂತಂದಾಗ ನೇರವಾಗಿ ನಿಮ್ಮಲ್ಲಿರ್ತಕ್ಕಂಥ ರಾಸುಗಳ ಗುಂಪಿಗೆ ಬಿಡಬಾರ್ದು. ಅವನು ಕನಿಷ್ಠ ಒಂದು ತಿಂಗಳ ಅಥವಾ 15 ದಿವಸ ನೀವು ಬೇರೆ ಒಂದು ಸ್ಥಳದಲ್ಲಿ ಇಟ್ಟುಕೊಂಡು ಅದನ್ನು ನಿರೀಕ್ಷಣೆ ಮಾಡಬೇಕು. ಅದ್ರ ಏನಂದರೆ ಅದರಲ್ಲಿ ಏನಾದರೂ ರೋಗ ಚಿಹ್ನೆಗಳು ಕಾಣ್ತಾ ಇದ್ದಾವ, ಜ್ವರ ಬಂದಿದೆಯಾ, ಮತ್ತು ಬಾಯಲ್ಲಿ ಜೊಲ್ಲು ಸುರಿತಾ ಇದೆಯಾ, ಅಥವಾ ಕಾಲುಗಳಿಗೆ ಗಾಯ ಆಗಿದೆಯಾ, ಇದು ಯಾವುದೂ ಇಲ್ಲ ಅಂದಮೇಲೆ ಒಂದು ತಿಂಗಳಾದಮೇಲೆ ನೀವು ನಿಮ್ಮ ಎಲ್ಲ ಜಾನುವಾರುಗಳ ಜೊತೆ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಈ ಎಲ್ಲ ಕೆಲಸ ನಾವು ಜಾನುವಾರು ಖರೀದಿ ಮಾಡುವಾಗ, ಸಾಗಾಟ ಮಾಡುವಾಗ ಅಥವಾ ಮತ್ತೊಂದು ಹಸುಗಳನ್ನು ಮಾರಾಟ ಮಾಡುವಾಗ ಇವೆಲ್ಲ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಮತ್ತು ಈ ನಮ್ಮ ರಾಜ್ಯಾದ್ಯಂತ ನಡೀತಕ್ಕಂಥ ಈ ಕಾಲುಬಾಯಿ ರೋಗದ ಒಂದು ಜಾಥಾದಲ್ಲಿ ಅಥವಾ ಒಂದು ಅಭಿಯಾನದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ನಮ್ಗೆ ಇಲಾಖೆಗೆ ಒಂದು ಒಳ್ಳೆಯ ಸಹಕಾರ ಸಹಾಯ ನೀಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ.
ಕಾಲುಬಾಯಿ ರೋಗ ನಿಯಂತ್ರಣ ಒಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿದ್ದು, ಸರ್ಕಾರ ಕಾಲ ಕಾಲಕ್ಕೆ ಹೊರಡಿಸುವ ಸಲಹೆ ಸೂಚನೆಯನ್ನ ಅನುಸರಿಸುತ್ತಾ ಜಾನುವಾರುಗಳಿಗೆ ತಪ್ಪದೆ ಲಸಿಕೆಗಳನ್ನು ಹಾಕಿಸುವಲ್ಲಿ ರೈತರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ. ಪಶು ವೈದ್ಯಕೀಯ ಸಿಬ್ಬಂದಿಗಳು ಆರೋಗ್ಯ ಸಮಾಲೋಚನೆಗೆ ಲಸಿಕೆ ಅಭಿಯಾನಕ್ಕೆ ಬಂದಾಗ ಯಾವುದೇ ಜಾನುವಾರುಗಳು ಲಸಿಕೆಗಳಿಂದ ವಂಚಿತವಾಗದಂತೆ ಜಾಗರೂಕತೆ ವಹಿಸಬೇಕಾಗುತ್ತದೆ.
ಇದಕ್ಕಾಗಿ ನಮ್ಮ ಪಶುವೈದ್ಯಕೀಯ ಸಿಬ್ಬಂದಿ ತಮ್ಮ ಮನೆ ಬಾಗಿಲಿಗೆ ಬಂದಾಗ ತಮ್ಮಲ್ಲಿರ್ತಕ್ಕಂಥ ಎಲ್ಲ ರಾಸುಗಳಿಗೂ ಕಡ್ಡಾಯವಾಗಿ ಈ ಲಸಿಕೆ ಹಾಕಿಸ್ಕೊಳ್ಬೇಕು. ಮತ್ತು ಕರುಗಳಲ್ಲಿ ಏನಾಗಬೇಕಂತಂದರೆ 4 ತಿಂಗಳ ಕರುಗಳಲ್ಲಿದ್ದ ಈ ಲಸಿಕೆಯನ್ನು ಹಾಕೊಳ್ಳೋದಿಲ್ಲ. 4 ತಿಂಗಳು ಆದ ನಂತರ ತಕ್ಷಣ ನೀವು ನಮ್ಮ ಪಶು ಚಿಕಿತ್ಸಾಲಯನ ಕಾಣಬೇಕು ಮತ್ತು ಅವ್ರ ಹತ್ರ ವಿನಂತಿ ಮಾಡಿಕೊಂಡು ಈ ಲಸಿಕೆಯನ್ನು ಹಾಕಿಸ್ಕೋಬೇಕು. ಆ ಕರುಗಳಲ್ಲಿ ಒಂದು ಲಸಿಕೆ ಹಾಕಿದ ನಂತರ ಮತ್ತೆ ಒಂದು ತಿಂಗಳು ಬಿಟ್ಟ ಮೇಲೆ ಬೂಸ್ಟರ್ ಡೋಸ್ ಅಂತ ಹಾಕ್ತೀವಿ. ಒಂದು ಪ್ರೈಮರಿ ಡೋಸು, ಇನ್ನೊಂದು ಬೂಸ್ಟರ್ ಡೋಸು. ಈ ಎರಡು ಲಸಿಕೆಗಳನ್ನು ಕಡ್ಡಾಯವಾಗಿ ನೀವು ಹಾಕಿಸ್ಕೋಬೇಕು. ನಂತರ ಪ್ರತಿ ವರ್ಷ ಒಂದು ಸಾರಿ ಇದನ್ನು ಲಸಿಕೆ ಹಾಕಿಸ್ತಾ ಹೋಗಬೇಕಾಗತ್ತೆ. ಈ ರೋಗ ನಿಯಂತ್ರಣದಲ್ಲಿ ನೀವೆಲ್ಲರೂ ನಮ್ಮ ಜೊತೆ, ನಮ್ಮ ಇಲಾಖೆಯ ಜೊತೆ ಕೈ ಜೋಡಿಸ್ತೀರಿ, ಈ ಇಲಾಖೆಗೆ ನೀವು ಸಪೋರ್ಟ್ ಮಾಡ್ತೀರಿ.
ಹೇಗೆ ತಜ್ಞರು ತಿಳಿಸಿದಂತೆ ಕಾಲ ಕಾಲಕ್ಕೆ ಸಲಹೆ ಸೂಚನೆಗಳನ್ನು, ಲಸಿಕೆಗಳನ್ನು ಕೊಡಿಸಿದಲ್ಲಿ ಜಾನುವಾರುಗಳ ಆರೋಗ್ಯವನ್ನು ಕಾಪಾಡಿಕೊಂಡು ಹೆಚ್ಚಿನ ಲಾಭವನ್ನು ಗಳಿಸಬಹುದಾಗಿದೆ. ಮೇವು ಜಾನುವಾರುಗಳ ಪಾಲನೆಗೆ ಬೇಕೇ ಬೇಕು. ಗುಣಮಟ್ಟದ ಮೇವು ಉತ್ಪಾದನೆ ಅತೀ ಮುಖ್ಯ. ಕಡಿಮೆ ಖರ್ಚಿನಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಹೆಚ್ಚು ಮೇವನ್ನ ಉತ್ಪಾದಿಸಿಕೊಂಡರೆ ಜಾನುವಾರು ನಿರ್ವಹಣೆ ಖರ್ಚು ಕಡಿಮೆಯಾಗಿ ಕೃಷಿ, ಹೈನುಗಾರಿಕೆ, ಪಶುಪಾಲನೆ ಲಾಭದಾಯಕವಾಗುತ್ತದೆ. ಮೇವಿನ ಬೆಳೆಯಾಗಿ ಅಲಸಂದೆ ಮತ್ತು ಮೇವಿನ ಜೋಳದ ಕೃಷಿಯ ಬಗ್ಗೆ ಬೆಂಗಳೂರಿನ ಭಾರತೀಯ ಬೀಜ ವಿಜ್ಞಾನ ಸಂಸ್ಥೆ ಐಸಿಎಆರ್ ಪ್ರಾದೇಶಿಕ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ಮಂಜನಗೌಡ ಎಸ್.ಎಸ್ ಅವರು ವೈಜ್ಞಾನಿಕ ಮಾಹಿತಿಯನ್ನ ತಿಳಿಸಿಕೊಡಲಿದ್ದಾರೆ.
ಈ ಒಂದು ಬೆಳೆ ಮೇವಿನ ಅಲಸಂದೆ ಅಂತ ಹೇಳ್ತೀವಿ ನಾವು, ಫಾಡರ್ ಕೌಪಿ ಅಂತ. ಈ ಒಂದು ಬೆಳೆ ಕಡಿಮೆ ಅವಧಿಯಲ್ಲಿ ಒಂದು ಅತಿ ಹೆಚ್ಚು ಮೇವಿನ ಇಳುವರಿ ಕೊಡುವಂಥ ಇದು ಒಂದು ಬೆಳೆ. ಈ ಒಂದು ಬೆಳೆಯನ್ನು ನಾವು ವರ್ಷದ ಎಲ್ಲ ಕಾಲದಲ್ಲಿಯೂ ಬೆಳಿಬೋದು. ನೀರಾವರಿ ಇರ್ತಕ್ಕಂಥ ಸೌಲಭ್ಯ ಇರ್ತಕ್ಕಂಥ ರೈತರು ಎಲ್ಲ ಕಾಲದಲ್ಲಿ ಬೆಳಿಬೋದು. ಈ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ಮುಖ್ಯವಾಗಿ ಒಂದು ಕ್ಷಾರ ಮತ್ತು ಕ್ಷೌಳು ಮಣ್ಣನ್ನು ಹೊರತುಪಡಿಸಿ ಇನ್ನೆಲ್ಲ ಮಣ್ಣಲ್ಲೂ ನಾವು ಈ ಒಂದು ಬೆಳೆಯನ್ನು ಬೆಳಿಬೋದು. ಈ ಒಂದು ತಳಿ ಹೇಳೋದಾದರೆ ಇದು MFC 09-1 ಅಂತ ಹೇಳ್ತೀವಿ. ಇದನ್ನು ಈ ಒಂದು ಬೆಳೆಯನ್ನು ನಾವು ಇಲ್ಲಿ ಬೀಜೋತ್ಪಾದನೆಗೆ ತೆಗೆದುಕೊಂಡಿರೋದು. ಈ ಒಂದು ಬೆಳೆಯನ್ನು ನಾವು ಬೀಜೋತ್ಪಾದನೆಗೆ ಮಾಡಿದಾಗ ಮುಖ್ಯವಾಗಿ ಕೆಲವೊಂದು ಬೇಸಾಯ ಕ್ರಮಗಳನ್ನು ಅನುಸರಿಸಬೇಕಾಗ್ತದೆ. ಈ ಒಂದು ಬೆಳೆಗೆ ನಾವು ಭೂಮಿ ಸಿದ್ಧತೆಯ ಸಮಯದಲ್ಲಿ ಒಂದು 7.5 ಟನ್ನಷ್ಟು ಕೊಟ್ಟಿಗೆ ಗೊಬ್ಬರ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಕೊಡಬೇಕಾಗ್ತದೆ. ನಂತರ ಒಂದು ಭೂಮಿ ಸಿದ್ಧತೆ ತಯಾರಾದ ನಂತರ ಒಂದು ಬಿತ್ತನೆಯ ಸಮಯದಲ್ಲಿ ನಾವು ಒಂದು 25 kg ಸಾರಜನಕ, 25 kg ರಂಜಕ ಮತ್ತು 25 kg ಪೊಟ್ಯಾಷನ್ನು ನಾವು ಬಿತ್ತನೆ ಸಮಯದಲ್ಲಿ ಕೊಡಬೇಕಾಗ್ತದೆ. ಬಿತ್ತನೆಯ ಸಮಯದಲ್ಲಿ ನಾವು ಈ ಒಂದು ದ್ವಿದಳ ಧಾನ್ಯದ ಇದೊಂದು ಬೆಳೆಯಾಗಿರೋದ್ರಿಂದ ನಾವು ಈ ಒಂದು ಬೆಳೆಗೆ ಬೀಜೋಪಚಾರ ಮಾಡೋದು ಬಹುಮುಖ್ಯ ಅಂತಲೇ ಹೇಳ್ಬೋದು. ರೈಸೋಬಿಯಂ ಜೀವಾಣುವಿನಿಂದ ನಾವು ಬೀಜೋಪಚಾರ ಮಾಡಬೇಕಾಗ್ತದೆ. ತದನಂತರ ನಾವು ಈ ಒಂದು ಬೆಳೆಯನ್ನು ಬಿತ್ತನೆಯ ಸಮಯದಲ್ಲಿ ನಾವು ಸಾಲಿನಿಂದ ಸಾಲಿಗೆ ನಾವು ಬೀಜೋತ್ಪಾದನೆಗೆ ತೆಗೆದುಕೊಂಡಾಗ 45 ಸೆಂಟಿಮೀಟರ್ ಅಂತರವನ್ನು ಕೊಡಬೇಕಾಗ್ತದೆ. ಗಿಡದಿಂದ ಗಿಡಕ್ಕೆ 15 ಸೆಂಟಿಮೀಟರ್ ಅಂತರವನ್ನು ನಾವು ಕೊಡಬೇಕಾಗ್ತದೆ. ಒಂದು ವೇಳೆ ನಾವು ಈ ಒಂದು ಬೆಳೆಯನ್ನು ಮೇವಿಗಾಗಿ ಒಂದು ತೆಗೆದುಕೊಂಡಾಗ ಸಾಲಿನಿಂದ ಸಾಲಿಗೆ 30 ಸೆಂಟಿಮೀಟರ್, ಗಿಡದಿಂದ ಗಿಡಕ್ಕೆ 10 ಸೆಂಟಿಮೀಟರ್ ಅಂತರವನ್ನು ನಾವು ಕೊಡಬೇಕಾಗ್ತದೆ. ಈ ಒಂದು ಬೆಳೆಯನ್ನು ನಾವು ಬೀಜೋತ್ಪಾದನೆಗೆ ಬೆಳೆದಾಗ ನಾವು ಕನಿಷ್ಠ 1 ಹೆಕ್ಟೇರ್ ಪ್ರದೇಶಕ್ಕೆ 12ರಿಂದ 15 ಕ್ವಿಂಟಲ್ ನಾವು ಬಿತ್ತನೆ ಬೀಜದ ಒಂದು ಇಳುವರಿಯನ್ನು ನಾವು ಪಡಿಬೋದು. ನಾವು ಮೇವಿಗಾಗಿ ಈ ಒಂದು ಬೆಳೆಯನ್ನು ಬೆಳೆದಾಗ 50ರಿಂದ 60 ಟನ್ನಷ್ಟು ನಾವು ಹಸಿರು ಮೇವನ್ನು, ಅತಿ ಹೆಚ್ಚು ಹಸಿರು ಮೇವು ಅಂತ ಕೊಡುತ್ತೆ. ಇದರ ಒಂದು ಮುಖ್ಯ ಗುಣ ಏನಪ್ಪ ಅಂತಂದರೆ ಇದು ಪ್ರೋಟೀನೇಸಿಯಸ್ ಅಂತ, ಅತಿ ಹೆಚ್ಚು ಪ್ರೋಟೀನ್ ಹೊಂದಿದಂಥ ಒಂದು ಮೇವು ಅಂತ ಹೇಳ್ಬೋದು, ದ್ವಿದಳ ಧಾನ್ಯದ ಮೇವು ಅಂತ ಹೇಳ್ಬೋದು. ಇದರಲ್ಲಿ ನಾವು 20ರಿಂದ 22 ಕಚ್ಚಾ ಸಸಾರಜನಕ, 22ರಿಂದ 22% ಕಚ್ಚಾ ಸಸಾರಜನಕ ಅಂಶ ಇರುತ್ತೆ. ನಮ್ಮ ಒಂದು ನಾವು ಮೆಕ್ಕೆಜೋಳ ಅಥವಾ ನಾವು ಒಂದು ಫಾಡರ್ ಮೇವಿನ ಜೋಳಕ್ಕೆ ಹೋಲಿಸಿದಾಗ ಆಲ್ಮೋಸ್ಟ್ ಇದರಲ್ಲಿ ಡಬಲ್, ಆಲ್ಮೋಸ್ಟ್ 3 ಪಟ್ಟಷ್ಟು ಹೆಚ್ಚು ಪ್ರೋಟೀನ್ ಇರುತ್ತೆ ಬೇರೆ ಬೆಳೆಗಳಿಗೆ ಹೋಲಿಸಿದಾಗ. ಹಾಗಾಗಿ ಈ ಒಂದು ಬೆಳೆನ ನಮ್ಮ ಒಂದು ಜಾನುವಾರುಗಳಿಗೆ ಅಥವಾ ಒಂದು ಏಕದಳ ಜಾತಿ ಏಕದಳ ಮೇವಿನ ಬೆಳೆಗಳ ಜೊತೆಗೆ ಒಂದು ದ್ವಿದಳ ಧಾನ್ಯದ ಮೇವಿನ ಬೆಳೆಗಳನ್ನು ನಾವು ಜಾನುವಾರುಗಳಿಗೆ ಕೊಟ್ಟಾಗ ನಮ್ಮ ಹಾಲಿನ ಇಳುವರಿಯನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಇದು ಸಹಕಾರಿಯಾಗುತ್ತೆ ಮತ್ತು ಹಾಲಿನ ಗುಣಮಟ್ಟವನ್ನು ಹೆಚ್ಚು ಮಾಡೋದರಲ್ಲಿ ಸಹಕಾರಿಯಾಗುತ್ತೆ ಅಂತ ನಾವು ಹೇಳ್ಬೋದು.
ಕೇವಲ ಮೇವಿಗಾಗಿಯೇ ಅಲ್ಲದೆ ಬೀಜ ಉತ್ಪಾದನೆಗಾಗಿಯೂ ಮಣ್ಣಿನ ಫಲವತ್ತತೆ ಹೆಚ್ಚಿಸಲೂ ಸಹ ಈ ಕೃಷಿಯನ್ನು ಕೈಗೊಳ್ಳಬಹುದಾಗಿದೆ.
ಈ ಒಂದು ಬೆಳೆ ಬಹುವಾರ್ಷಿಕ ಮೇವಿನ ಜೋಳ ಅಂತ ಹೇಳ್ತೀವಿ ನಾವು. ಈ ಒಂದು ಬೆಳೆಯನ್ನು ಮುಖ್ಯವಾಗಿ ಒಂದು ಮೇವಿಗೋಸ್ಕರನೇ ಬೆಳೀತಾರೆ, ಮೇವಿಗೋಸ್ಕರನೇ ಬೆಳೆಯೋದು. ನಂತರ ಒಂದು ಬೀಜೋತ್ಪಾದನೆಯೂ ಕೂಡ ಈ ಒಂದು ಬೆಳೆನ ನಾವು ಮಾಡ್ಬೋದು. ಈ ಒಂದು ಬೆಳೆಯ ಒಂದು ಬಿತ್ತನೆ ಒಂದು ಕಾಲ ನೋಡೋದಾದರೆ ನಾವು ಈ ಒಂದು ಬೆಳೆನ ನಾವು ವರ್ಷದ ಎಲ್ಲ ಕಾಲದಲ್ಲಿ ಬೆಳೆಯಬಹುದು. ಮುಖ್ಯವಾಗಿ ಜೂನ್ ಜುಲೈ ತಿಂಗಳು ಈ ಒಂದು ಬೆಳೆಗೆ ಬಿತ್ತನೆಗೆ ಸೂಕ್ತ ಅಂತಲೇ ನಾವು ಹೇಳ್ಬೋದು. ಇನ್ನು ಈ ಒಂದು ಬೆಳೆಯನ್ನು ನಾವು ಎಲ್ಲ ರೀತಿಯ ಮಣ್ಣುಗಳಲ್ಲೂ ಸಹಿತ ಬೆಳಿಬೋದು. ನೀರು ಬಸಿದು ಹೋಗುವಂಥ ಒಂದು ಗೋಡು ಮಣ್ಣು ಈ ಬೆಳೆಗೆ ಸೂಕ್ತ ಅಂತ ಹೇಳ್ಬೋದು. ಇನ್ನು ಈ ಒಂದು ಬೆಳೆಯಲ್ಲಿ ಮುಖ್ಯವಾಗಿ ನಮಗೆ ಶುಷ್ಕ ಪ್ರದೇಶದಲ್ಲಿ ಎಲ್ಲಿ ಒಣ ಬೇಸಾಯ ಇರುತ್ತೆ ಅಂಥ ಪ್ರದೇಶದಲ್ಲೂ ಕೂಡ ಈ ಒಂದು ಬೆಳೆ ಅತಿ ಸೂಕ್ತವಾದ ಬೆಳೆ ಅಂತಲೇ ಹೇಳ್ಬೋದು.
ಬೀಜ ಉತ್ಪಾದನೆಗೆ ಆಸಕ್ತಿಯುಳ್ಳ ರೈತರು ಮುಂಚಿತವಾಗಿಯೇ ಹೆಸರನ್ನು ನೋಂದಾವಣೆ ಮಾಡಿಕೊಂಡರೆ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಬೀಜೋತ್ಪಾದನೆಗೆ ಹೆಚ್ಚು ಅನುಕೂಲವಾಗುತ್ತದೆ ಎನ್ನುತ್ತಾರೆ ತಜ್ಞರು.
ಈ ಒಂದು ಬೆಳೆಯ ಬಿತ್ತನೆಯನ್ನು ನಾವು ನೋಡೋದಾದರೆ ಜೂನ್ ಜುಲೈ ತಿಂಗಳು ಬಿತ್ತನೆಗೆ ಸೂಕ್ತ. ನಂತರ ಈ ಒಂದು ಬೆಳೆಯ ಒಂದು ಬಿತ್ತನೆಗೆ ಬೇಕಾಗ್ತಕ್ಕಂಥ ಬೀಜಗಳನ್ನು ನೋಡೋದಾದರೆ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ನಮಗೆ ಬೀಜೋತ್ಪಾದನೆ ಮಾಡೋದಾದರೆ 10ರಿಂದ 12 kg ಬಿತ್ತನೆ ಬೀಜ ಬೇಕಾಗ್ತದೆ. ನಂತರ ಈ ಒಂದು ಬಿತ್ತನೆ ಅಂತರವನ್ನು ನೋಡೋದಾದರೆ ಸಾಲಿನಿಂದ ಸಾಲಿಗೆ ನಾವು 60 ಸೆಂಟಿಮೀಟರ್ ಅಂತರವನ್ನು ಕೊಡಬೇಕಾಗ್ತದೆ. ಗಿಡದಿಂದ ಗಿಡಕ್ಕೆ 10 ಸೆಂಟಿಮೀಟರ್ ಅಂತರವನ್ನು ಕೊಡಬೇಕಾಗ್ತದೆ. ಈ ಒಂದು COFS ತಳಿ ಅಂತ ಹೇಳ್ತೀವಿ ನಾವು. COFS 29 ತಳಿಯನ್ನು ಬೀಜೋತ್ಪಾದನೆ ಮಾಡಬೇಕಾದ್ರೆ ನಾವು ಸಾಲಿನಿಂದ ಸಾಲಿಗೆ ಒಂದು 60 ಸೆಂಟಿಮೀಟರ್, ಗಿಡದಿಂದ ಗಿಡಕ್ಕೆ ಒಂದು 20 ಸೆಂಟಿಮೀಟರ್ ಅಂತರದಲ್ಲಿ ನಾವು ಈ ಒಂದು ಬಿತ್ತನೆಯನ್ನು ಮಾಡಬೇಕಾಗ್ತದೆ. ತದನಂತರದಲ್ಲಿ ನಾವು ಈ ಒಂದು ಭೂಮಿ ಸಿದ್ಧತೆಯ ಸಮಯದಲ್ಲೂ ಕೂಡ ನಾವು ಕೆಲವೊಂದು ಎಚ್ಚರವನ್ನು ವಹಿಸಬೇಕಾಗ್ತದೆ. ಕೆಲವೊಂದು ಪೋಷಕಾಂಶಗಳನ್ನು ಮತ್ತು ಕೊಟ್ಟಿಗೆ ಗೊಬ್ಬರಗಳನ್ನು ಭೂಮಿ ಸಿದ್ಧತೆಯ ಸಮಯದಲ್ಲೇ ಕೊಡಬೇಕಾಗ್ತದೆ. ಒಂದು 10 ಟನ್ ಕೊಟ್ಟಿಗೆ ಗೊಬ್ಬರ ಮತ್ತು ಒಂದು 90 kg ಸಾರಜನಕ, 40 kg ರಂಜಕ, 40 kg ಪೊಟ್ಯಾಷನ್ನು ಒಂದು ಬಿತ್ತನೆಯ ಒಂದು ಸಮಯದಲ್ಲಿ ನಾವು ಕೊಡಬೇಕಾಗ್ತದೆ. ಒಂದು 50% ಸಾರಜನಕವನ್ನು ಬಿತ್ತನೆಯ ಸಮಯ, ನಂತರ ಪೂರ್ತಿ ಪ್ರಮಾಣದ ರಂಜಕವನ್ನು ಕೊಡಬೇಕಾಗ್ತದೆ. ನಂತರ ಬೆಳೆಯ ಒಂದು 30 ದಿನಗಳ ನಂತರ ನಾವು ಬಿತ್ತನೆಯಾದ 30 ದಿನಗಳ ನಂತರ ಉಳಿದ ಒಂದು 50% ಸಾರಜನಕವನ್ನು ನಾವು ಭೂಮಿಗೆ ಸೇರಿಸಬೇಕಾಗ್ತದೆ. ಇನ್ನು ಬೀಜೋತ್ಪಾದನೆಯನ್ನು ಮಾಡಬೇಕಾದ್ರೆ ನಾವು ವರ್ಷದಲ್ಲಿ ಈ ಒಂದು ಬೆಳೆಯ ಬೀಜೋತ್ಪಾದನೆ 3 ಬಾರಿ ಈ ಒಂದು ಬೆಳೆಯನ್ನು ಕಟಾವು ಮಾಡ್ಕೋಬೋದು. ಈ ಒಂದು ಬೆಳೆಯ ಅವಧಿ 100ರಿಂದ 110ರಿಂದ 120 ದಿನ ಅಂತ ಹೇಳ್ತೀವಿ. ಇದು ಈ ಒಂದು ಬೆಳೆಯ ಗುಣ ಏನಪ್ಪ ಅಂತಂದರೆ ಇದು ಬಹುವಾರ್ಷಿಕ ಬೆಳೆ, ನಾವು ಕಟಾವು ಮಾಡಿದ ಹಾಗೆ ಬರ್ತಾನೆ ಇರುತ್ತೆ. ಒಂದು ವೇಳೆ ರೈತರು ಏನಾದರೂ ಮೇವಿಗಾಗಿ ಬೆಳೆದಾಗ ಈ ಒಂದು ಬೆಳೆನ ವರ್ಷಕ್ಕೆ 5ರಿಂದ 6 ಬಾರಿ ಕಟಾವು ಮಾಡ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ರೈತರು ಒಂದು 150ರಿಂದ 160 ಟನ್ನಷ್ಟು ಒಂದು ಹಸಿರು ಮೇವನ್ನು ಒಂದು ವರ್ಷಕ್ಕೆ ಪಡಿಬೋದು ಈ ಒಂದು ಬೆಳೆಯಿಂದ. ಇಂದು ಬೀಜೋತ್ಪಾದನೆ ಮಾಡಿದಾಗ ರೈತರು 3 ಬಾರಿ ಕಟಾವು ಮಾಡಿ ಒಟ್ಟಾರೆಯಾಗಿ 10ರಿಂದ 12 ಕ್ವಿಂಟಲ್ ಬೀಜವನ್ನು ರೈತರು ಪಡಿಬೋದು. 1 ಕ್ವಿಂಟಲ್ ಬಿತ್ತನೆ ಬೀಜದ ಒಂದು ನಾವು ಒಂದು ಬೆಲೆಯನ್ನು ನೋಡೋದಾದರೆ 36,000 ರೂಪಾಯಿ ಅಂತ ಹೇಳ್ತೀವಿ ನಾವು 1 ಕ್ವಿಂಟಲ್ ಬಿತ್ತನೆ ಬೀಜ. ಒಂದು ರೈತರು ಒಂದು ಈ ಒಂದು ಬೀಜೋತ್ಪಾದನೆಯನ್ನು ಅಥವಾ ನಮ್ಮ ಒಂದು ಸಂಸ್ಥೆಗಳಿಂದ ಒಂದು ಕೈ ಜೋಡಿಸಿ ಮಾಡಿದಾಗ ಅವರಿಗೆ ಒಂದು 1 ಕ್ವಿಂಟಲ್ ಬೀಜಕ್ಕೆ 36, 1 ಎಕರೆಗೆ ಸರ್ವೇ ಸಾಧಾರಣವಾಗಿ ನಾವು 3ರಿಂದ 3.5 ಅಥವಾ 4 ಕ್ವಿಂಟಲಷ್ಟು ನಾವು ಬಿತ್ತನೆ ಬೀಜವನ್ನು ಈ ಒಂದು ಬೆಳೆಯಿಂದ ಪಡಿಬೋದು. ಇನ್ನು ಮೇವಿಗಾಗಿಯೇ ಒಂದು ರೈತರು ಬೆಳೆದಾಗ ಒಂದು ಕೆಲವೊಂದು ಎಚ್ಚರವನ್ನು ವಹಿಸಬೇಕಾಗ್ತದೆ. ಈ ಬೆಳೆಯಲ್ಲಿ ಮೇವಿಗಾಗಿ ಬೆಳೆದಾಗ 65 ದಿನಕ್ಕಿಂತ ಮುಂಚೆ ಈ ಬೆಳೆಯನ್ನು ರೈತರು ಕಟಾವು ಮಾಡಬಾರ್ದು. ಯಾಕಪ್ಪ ಅಂತಂದರೆ ಇದರಲ್ಲಿ ವಿಷಪೂರಿತ ಒಂದು ಆಮ್ಲಗಳು ಅಂತ ಹೇಳ್ತೀವಿ ನಾವು, ಸೈನೋಜೆನಿಕ್ ಗ್ಲೂಕೋಸೈಡ್ ಅಂತಲೇ ಹೇಳ್ತೀವಿ. ಆ ಒಂದು ಅಂಶ ಜಾಸ್ತಿ ಇರೋದ್ರಿಂದ ಮೇವಿಗಾಗಿ ಬೆಳೆದಾಗ ರೈತರು 65 ದಿನಕ್ಕಿಂತ ಒಳಗಡೆ ಈ ಒಂದು ಬೆಳೆಯನ್ನು ಕಟಾವು ಮಾಡ್ಬೋದು. 65 ದಿನಗಳ ನಂತರ ಕಟಾವು ಮಾಡಿ ಜಾನುವಾರುಗಳಿಗೆ ಕೊಟ್ಟಾಗ ಯಾವುದೇ ಒಂದು ಸಮಸ್ಯೆ ಇರೋದಿಲ್ಲ ಅಂತಲೇ ಹೇಳ್ಬೋದು.
ಹೀಗೆ ತಜ್ಞರು ತಿಳಿಸಿದಂತೆ ಬಹುವಾರ್ಷಿಕ ಬೆಳೆ ಪದ್ಧತಿ, ಬಿತ್ತನೆ ಕಾಲಮಾನ, ಭೂಮಿ ಸಿದ್ಧತೆ, ಉತ್ತಮ ತಳಿಗಳ ಆಯ್ಕೆ, ಸುಧಾರಿತ ಬೇಸಾಯ ಕ್ರಮಗಳು, ಪೌಷ್ಟಿಕಾಂಶಗಳ ನಿರ್ವಹಣೆ ಮುಂತಾದ ವೈಜ್ಞಾನಿಕ ಪದ್ಧತಿಗಳನ್ನು ಅನುಸರಿಸಿದರೆ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನ ಪಡೆಯಬಹುದಾಗಿದೆ.
ಎಲ್ಲಿಂದ ಬರುತ್ತದೆ ಎಂದು ನೀವು.